ನಮಸ್ಕಾರ. ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಕನ್ನಿಕಾ ಮತ್ತೆ ಮೀನಾಕ್ಷಿ ಮನೆಗೆ ಬರ್ತಾ ಇರ್ತಾರೆ. ಆಗ ಎದುರುಗಡೆ ಆದಿ ಬಂದ್ಬಿಡ್ತಾನೆ. ಓ ಅತ್ತೆ ಸೊಸೆ ಬೆಳಿಗ್ಗೆ ಕೇಳಿದ್ರೆ ಎಲ್ಲಿಗಂತ ಹೇಳಲೇ ಇಲ್ಲ, ಹೋಗಿರೋ ಕೆಲಸ ಎಲ್ಲ ಆಯ್ತಾ, ಬಂದ್ಮೇಲೆ ಹೇಳ್ತೀನಂತ ಹೇಳಿದ್ರಲ್ಲ, ಇವಾಗ್ಲಾದ್ರೂ ಹೇಳ್ತೀರಾ ಹೇಗೆ, ಎಲ್ಲಿಗೆ ಹೋಗಿರೋದು, ಏನ್ ಕೆಲಸ ಅಂತ ಆದಿ ಕೇಳ್ತಾ ಇರ್ಬೇಕಾದ್ರೆ, ನೋಡಾದಿ ಇವಾಗ್ಲೂ ಕೂಡ ನಾವು ಹೇಳಲ್ಲ, ಒಂದ್ ಕೆಲ್ಸನ ಮಾಡಿ ಮುಗಿಸ್ ಬಂದಿದೀವಿ, ಇನ್ನ ಮುಂದೆ ನಿನ್ಗೇನೆ ಅದೇನು ಅಂತ ಗೊತ್ತಾಗುತ್ತೆ ಅಂತ ಆಗ ಮೀನಾಕ್ಷಿ ಹೇಳಿದ ತಕ್ಷಣ, ಓ ಹೌದಾ, ಸರಿ ಅತ್ತೆ ಹಾಗಾದ್ರೆ ಅಂತ ಆಗ ಆದಿ ಹೇಳ್ತಾನೆ. ಸರಿ ಹಾಗಾದ್ರೆ ನೀನ್ ಆಫೀಸಿಗೆ ಹೋಗ್ಬಾ, ಮುಂದೆ ಎಲ್ಲ ನಿನ್ಗೇನೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಆದಿ ಹೇಳಿದ ತಕ್ಷಣ ಆದಿ ಸರಿ ಅತ್ತೆ ಅಂತ ಹೇಳ್ಕೊಂಡು ಅಲ್ಲಿಂದ ಹೊರಗಡೆ ಹೊರಟೋಗ್ತಾನೆ. ಈ ಕಡೆ ಕನ್ನಿಕಾ ಮತ್ತೆ ಆ ಮೀನಾಕ್ಷಿ ಮನೆ ಒಳಗಡೆ ಬರ್ತಾರೆ. ಅತ್ತೆ ಇಷ್ಟೊತ್ತಾಯ್ತು ನಾವು ಆ ಮನೆಗೆ ಹೋಗ್ ಬಂದು, ಇನ್ನೂ ಕೂಡ ಕಾಲ್ ಬಂದಿಲ್ಲ ಅಂತಂದ್ರೆ ಗ್ಯಾರಂಟಿ ನೀವು ಹಾಕಿರೋ ಕಂಡೀಷನ್ಗೆ ಅವರು ಒಪ್ಕೊಳ್ಳೋ ಚಾನ್ಸೇ ಇಲ್ಲ ಅಲ್ವಾ ಅತ್ತೆ ಅಂತ ಕನ್ನಿಕಾ ಹೇಳ್ತಿರ್ಬೇಕಾದ್ರೆ ಆಗ ಅದೇ ಟೈಮ್ಗೆ ಸರಿಯಾಗಿ ಮೀನಾಕ್ಷಿ ಫೋನ್ಗೆನೆ ಕಾಲ್ ಬಂದ್ಬಿಡುತ್ತೆ. ನೋಡು ಅವ್ರ ಮನೆಯಿಂದಾನೆ ಕಾಲ್ ಬರ್ತಾ ಇದೆ, ಮೋಸ್ಟ್ಲಿ ಆಗಲ್ಲ ಅಂತ ಹೇಳಕ್ಕೇನೆ ಕಾಲ್ ಮಾಡಿರ್ಬೇಕು ಅಂತ ಮೀನಾಕ್ಷಿ ಖುಷಿಯಲ್ಲಿ ಫೋನ್ ಅನ್ನ ರಿಸೀವ್ ಮಾಡ್ಬಿಡ್ತಾರೆ. ಈ ಕಡೆ ಸುನಂದ ಅವರು, ಬೀಗ್ರೆ ನಾನು ಆವಾಗ ಅದೇನೋ ಹರಕೆ ಹೇಳಿದ್ರಲ್ವಾ ಅದನ್ನ ನಾವು ಮಾಡ್ತೀವಿ ಅಂತ ಸುನಂದ ಹೇಳಿದ ತಕ್ಷಣ ಈ ಕಡೆ ಮೀನಾಕ್ಷಿಗಂತೂ ತುಂಬಾನೇ ಶಾಕ್ ಆಗ್ಬಿಟ್ಟು, ಏನು ನೀವು ಹೇಳ್ತಾ ಇರೋದು, ಹರಕೆನ ಮಾಡಿಸ್ತೀರಾ ಅಂತ ಆಗ ಮೀನಾಕ್ಷಿ ಕೇಳ್ತಾಳೆ. ಹ್ಞೂ ಹರಕೆನ ಮಾಡಿಸ್ತೀವಂತ ಭಾಗ್ಯನೇ ಹೇಳಿದಾಳೆ, ಅದು ಅಲ್ಲದೆ ಅದಕ್ಕೆ ಏನೇನ್ ವ್ಯವಸ್ಥೆ ಬೇಕೋ ಅದನ್ನೆಲ್ಲ ಇವತ್ತೇನೆ ಮಾಡ್ಕೊಂತೀವಿ, ನೀವು ಹೇಳ್ದಾಗೇನೆ ಹರಕೆ ಬೇಗ ಆಗ್ಬೇಕು ಅಂತ ಹೇಳಿದ್ರಲ್ಲ, ಹಾಗಾಗಿ ನಾವು ನಾಳೆನೆ ತುಲಾಭಾರ ಇಡ್ಕೊಂತೀವಿ ಅಂತ ಆಗ ಸುನಂದ ಹೇಳಿದ ತಕ್ಷಣ ಈ ಕಡೆ ಮೀನಾಕ್ಷಿಗಂತೂ ತುಂಬಾನೇ ಶಾಕ್ ಆಗಿ, ಏನು ನಾಳೆನೆ ಇಡ್ಕೊಂತೀರಾ ಅಂತ ಆಗ ಮತ್ತೆ ಕೇಳ್ತಾರೆ. ಹೌದು ನೀವು ಹೇಳಿದ್ರಲ್ವಾ ಎಷ್ಟ್ ಬೇಗ ಆಗುತ್ತೆ ಅಷ್ಟ್ ಬೇಗ ಒಳ್ಳೇದಂತ, ಹಾಗಾಗಿ ನಾವು ನಾಳೆನೆ ಇಡ್ಕೊಂತೀವಿ, ಸರಿ ಸರಿ ನನ್ಗೆ ತುಂಬಾನೇ ಕೆಲಸ ಇದೆ, ನಾನ್ ಮತ್ತೆ ಕಾಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸುನಂದ ಕಾಲನ್ನ ಕಟ್ ಮಾಡ್ಬಿಡ್ತಾರೆ. ಈ ಕಡೆ ಮೀನಾಕ್ಷಿ ಮಾತ್ರ ತುಂಬಾನೇ ಶಾಕ್ ಇಂದ ಹಾಗೆ ನಿಂತ್ಕೊಂಡಿರ್ತಾಳೆ. ಏನತ್ತೆ ಇದು ಈ ತರ ಆಗೋಯ್ತು, ನಾವು ಅವ್ರ ಕೈಯಲ್ಲಿ ಮಾಡಕ್ಕಾಗಲ್ಲ ಅಂತ ಅನ್ಕೊಂಡ್ರೆ ಆ ಭಾಗ್ಯ ಮಾಡ್ತೀನಂತ ಒಪ್ಕೊಂಡ್ ಬಿಟ್ಟಿದ್ದಾಳಲ್ಲ ಅತ್ತೆ ಅಂತ ಕನ್ನಿಕಾ ಹೇಳ್ತಿರ್ಬೇಕಾದ್ರೆ, ಮಾಡ್ಲಿ ಮಾಡ್ಲಿ, ಇದು ಒಂದೇ ಖರ್ಚಲ್ಲ ಅವಳಿಗೆ, ನೋಡು ಇನ್ನ ಮದ್ವೆ ಖರ್ಚುನು ಇದೆಯಲ್ವಾ, ಅವಳು ದುಡ್ಡಿಗೋಸ್ಕರ ಮದ್ವೆ ಖರ್ಚಿಗೆ ದುಡ್ಡಿಗೆ ಪರ್ದಾಡ್ಬೇಕು, ಆ ತರ ಅವಳನ್ನ ನಾನು ಖರ್ಚು ಮಾಡಿಸ್ತೀನಿ ನೋಡ್ತಾ ಇರು ಅಂತ ಮೀನಾಕ್ಷಿ ಹೇಳ್ತಾರೆ. ಇನ್ನ ಒಂದ್ ಕಡೆ ಒಂದ್ ಆಫೀಸಲ್ಲಿ ಒಂದಷ್ಟು ಜನ ಕೂತ್ಕೊಂಡಿರ್ತಾರೆ. ಒಬ್ಬೊಬ್ರೆ ಬಂದ್ಬಿಟ್ಟು ತಮ್ಮ ಪ್ರೆಸೆಂಟೇಶನ್ ಎಲ್ಲ ಹಾಗೆ ಪ್ರೆಸೆಂಟ್ ಮಾಡ್ಬಿಟ್ಟು ಹೋಗ್ತಾ ಇರ್ತಾರೆ. ಅದಾದ ನಂತರ ತಾಂಡವ್ ಚಾನ್ಸ್ ಬಂದ್ಬಿಡುತ್ತೆ. ಆಗ ತಾಂಡವ್ನು ಕೂಡ ಅಲ್ಲಿ ಬಂದ್ಕೊಂಡು ಹಾಗೆ ನಿಂತ್ಕೊಂಡಿರ್ತಾನೆ. ಆಗ ಅಲ್ಲೊಬ್ರು, ಹಲೋ ಮಿಸ್ಟರ್, ನೀವು ತಾಂಡವ್ ಸೂರ್ಯವಂಶಿ ಅಲ್ವಾ, ನಿನ್ನೆನೆ ನಾವು ಕಾಲಲ್ಲಿ ಮಾತಾಡಿದೀವಲ್ವಾ, ನಾವು ನಿನ್ನೆನೆ ಹೇಳಿದೀನಲ್ಲ ನಿಮ್ ಪ್ರಾಜೆಕ್ಟ್ ಅಲ್ಲ ಇದು ತುಂಬಾನೇ ಹೈ ಆಗಿ ನಾವು ಇನ್ವೆಸ್ಟ್ ಮಾಡ್ಬೇಕು, ಹಾಗಾಗಿ ಇದು ವರ್ಕೌಟ್ ಆಗಲ್ಲ ಅಂತ ನಾನು ನಿನ್ನೆನೆ ಹೇಳಿದ್ನಲ್ಲ ಅಂತ ಆ ವ್ಯಕ್ತಿ ಹೇಳಿದ ತಕ್ಷಣ, ಇಲ್ಲ ಇಲ್ಲ ಸರ್, ನಾನು ನಿನ್ನೆ ನಿಮ್ಮ ಹತ್ರ ನಾವು ಸರಿಯಾಗಿ ಕನ್ವೆ ಮಾಡಕ್ ಆಗಿಲ್ಲ, ಹಾಗಾಗಿ ಇವತ್ತು ಡೀಟೇಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ನೀವೇ ಒಂದ್ಸರಿ ಕೇಳಿ ಅಂತ ಆಗ ತಾಂಡವ್ ಹೇಳಿದ ತಕ್ಷಣ ಆಗ ಇನ್ನೊಬ್ರು ವ್ಯಕ್ತಿ ಹೇಳ್ತಾರೆ, ಹೋ ಹೌದಾ, ಸರಿ ಬಿಡ್ಲಿ, ಅವರು ಎಕ್ಸ್ಪ್ಲೈನ್ ಮಾಡ್ಲಿ ಬಿಡ್ಲಿ, ಆಮೇಲೆ ಏನಾಗುತ್ತಂತ ನೋಡೋಣ ಅಂತ ಇನ್ನೂ ಒಂದ್ ವ್ಯಕ್ತಿ ಹೇಳಿದ ತಕ್ಷಣ ಸರಿ ಆಯ್ತು ಅಂತ ಹೇಳ್ಕೊಂಡು ಆಗ ಎಲ್ರನ್ನೂ ಕೂಡ ಒಪ್ಕೊಂತಾರೆ. ಈ ಕಡೆ Tandav, my name is Tandav Suryavanshi ಅಂತ ಹೇಳ್ಕೊಂಡು ಪ್ರಾಜೆಕ್ಟ್ ಅನ್ನೆಲ್ಲ ಹಾಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾನೆ. ಈ ಕಡೆ ಅಲ್ಲಿ ಕೂತ್ಕೊಂಡಿರೋರು ಯಾರನ್ನು ಕೂಡ ಇಂಟ್ರೆಸ್ಟೇ ತೋರ್ಸಲ್ಲ. ಆಗ ತಾಂಡವ್ಗಂತೂ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಮಿಸ್ಟರ್ ತಾಂಡವ್, ನಾವು ನಿನ್ನೆನೆ ಹೇಳಿಲ್ವಾ ಇದು ತುಂಬಾನೇ ಹೈ ಆಗಿ ಬಜೆಟ್ ಅನ್ನು ನಾವು ಇನ್ವೆಸ್ಟ್ ಮಾಡ್ಬೇಕು, ಸೊ ಇದ್ರಲ್ಲಿ ನಮ್ಗೆ ಹೋಪ್ ಇಲ್ಲ ಅಂತ, ಮತ್ತೆ ನೀವು ಸುಮ್ನೆ ನಮ್ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ ಅಂತ ಆಗ ಆ ವ್ಯಕ್ತಿ ಹೇಳಿದ ತಕ್ಷಣ ಆಗ ತಾಂಡವಂತೂ ಇಲ್ಲ ಸರ್, ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ನೋಡಿ, ನಾನು ಇನ್ನೂ ಒಂದ್ಸರಿ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ತಾಂಡವ್ ಹೇಳ್ತಾ ಇರ್ಬೇಕಾದ್ರೆ, ಇಲ್ಲ ಇಲ್ಲ ಮಿಸ್ಟರ್ ತಾಂಡವ್, ಇದ್ರ ಅಗತ್ಯ ಇಲ್ಲ, ಸೊ ಇದ್ರಲ್ಲಿ ನಮ್ಗೆ ಯಾರಿಗೂ ಕೂಡ ಇಂಟ್ರೆಸ್ಟ್ ಇಲ್ಲ ಅಂತ ಅಲ್ಲಿ ಕೂತ್ಕೊಂಡಿರೋ ವ್ಯಕ್ತಿ ಹೇಳ್ತಾ ಇರ್ಬೇಕಾದ್ರೆ ಆಗ ತಾಂಡವ್ ಅಂತೂ ತುಂಬಾನೇ ಬೇಜಾರಾಗ್ತಾನೆ. ಆಗ ಆದಿ ಅಲ್ಲಿಗೆ ಬರ್ತಾನೆ. ಒಂದ್ ನಿಮಿಷ ಮಿಸ್ಟರ್ ತಾಂಡವ್ ಅಂತ ಹೇಳ್ತಾನೆ. ಆಗ ಆದಿ ಅಲ್ಲೇ ನಿಂತ್ಕೊಂತಾನೆ, ಸಾರಿ ತಾಂಡವ್ ಅಲ್ಲೇ ನಿಂತ್ಕೊಂತಾನೆ. ಆಗ ಆದಿ ಮಾತ್ರ ಕ್ಲಾಪ್ ಮಾಡ್ಕೊಂಡು ತಾಂಡವ್ ಹತ್ರ ಬಂದ್ಕೊಂಡು ಬ್ರಿಲಿಯಂಟ್ ಬ್ರಿಲಿಯಂಟ್ ಐಡಿಯಾ ಅಂತ ಹೇಳ್ತಾನೆ. ಇನ್ನ ಒಂದ್ ಕಡೆ ಭಾಗ್ಯ ಮನೇಲಿ ಕೂತ್ಕೊಂಡು ದುಡ್ಡನ್ನೆಲ್ಲ ಲೆಕ್ಕ ಮಾಡ್ತಾ ಇರ್ತಾಳೆ. ಮನೆಯವರೆಲ್ಲರೂ ಕೂಡ ಅಲ್ಲೇನೆ ಇರ್ತಾರೆ. ಏನಮ್ಮ ಭಾಗ್ಯ, ಇಷ್ಟು ದುಡ್ಡು ಸಾಕಾಗುತ್ತಾ ಅಂತ ಕುಸುಮ ಕೇಳ್ತಿರ್ಬೇಕಾದ್ರೆ, ಅತ್ತೆ ಸಾಕಾಗುತ್ತಾ ಅಂತ ಅನ್ಕೊಂಡಿದೀನಿ, ನೋಡೋಣ ಅತ್ತೆ ಅಂತ ಭಾಗ್ಯ ದುಡ್ಡನ್ನೆಲ್ಲ ಎಣಿಸ್ತಾ ಇರ್ತಾಳೆ. ಆಗ ಧರ್ಮ ಅವರು ಮಾತ್ರ ಯಾರಾದ್ರೂ ಅಂಗಡಿಯವರು ಪರಿಚಯ ಇದ್ದಿದ್ರೆ ಸ್ವಲ್ಪ ಅವ್ರ ಹತ್ರ ಡಿಸ್ಕೌಂಟ್ ಅನ್ನ ಕೇಳ್ಬೋದಿತ್ತು ಅಂತ ಧರ್ಮ ಹೇಳ್ತಿರ್ಬೇಕಾದ್ರೆ, ಧರ್ಮಣ್ಣ ನೀವು ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ, ನಾನಿದೀನಲ್ವಾ, ನಾನ್ ಎಲ್ಲದನ್ನು ನೋಡ್ಕೊಂತೀನಿ ಅಂತ ಆಗ ಸುಂದ್ರಿ ಹೇಳಿದ ತಕ್ಷಣ, ಏನ್ ಸುಂದ್ರಿ ನಿಂಗೆ ಯಾರಾದ್ರೂ ಪರಿಚಯ ಇದಾರಾ ಅಂತ ಆಗ ಸುನಂದ ಕೇಳ್ತಾರೆ. ಹ್ಞೂ ಸುನಂದಕ್ಕ, ನನ್ಗೆ ಪರಿಚಯದವರು ಇದಾರಾ, ನನ್ಗೆ ಪರಿಚಯದವರು ಇದಾರೆ, ನಾನ್ ಅವ್ರ ಹತ್ರ ಮಾತಾಡಿ ಅವರಿಗೆ ನಿಮ್ಗೆಲ್ಲ ನಾನು ಡಿಸ್ಕೌಂಟ್ ಅನ್ನ ಕೊಡಿಸ್ತೀನಿ, ಇದ್ರ ಬಗ್ಗೆ ನೀವ್ ಯಾರನ್ನು ಕೂಡ ತಲೆನೇ ಕೆಡ್ಸ್ಕೋಬೇಡಿ, ಈ ಕೆಲ್ಸ ಆಯ್ತು ಅಂತ ಇಟ್ಕೊಳ್ಳಿ, ಈ ಕೆಲ್ಸನ ನಾನ್ ನೋಡ್ಕೊಂತೀನಿ ಭಾಗ್ಯ, ನೀನು ಬಾಕಿ ಉಳ್ದಿರೋ ಕೆಲ್ಸನೆಲ್ಲ ನೋಡ್ಕೋ ಅಂತ ಸುಂದ್ರಿ ಹೇಳಿದ ತಕ್ಷಣ, ಸರಿ ಆಯ್ತು ಸುಂದ್ರಕ್ಕ, ಹಾಗಾದ್ರೆ ನೀನು ಮತ್ತೆ ಪೂಜೆ ಹೋಗ್ಬಿಟ್ಟು ಆ ಅಂಗಡಿಯವ್ರ ಹತ್ರ ಮಾತಾಡಿ ಇದು ಏನೇನ್ ಡಿಸ್ಕೌಂಟ್ ಇದೆಯೋ ಅದನ್ನೆಲ್ಲ ಮಾತಾಡ್ಕೊಂಡು ಈ ಅಡ್ವಾನ್ಸ್ ಅಮೌಂಟ್ ಅನ್ನ ಅವರಿಗೆ ಕೊಟ್ಟು ಬನ್ನಿ ಅಂತ ಭಾಗ್ಯ ಒಂದಿಷ್ಟು ದುಡ್ಡನ್ನ ಪೂಜನ್ ಕೈಯಲ್ಲಿ ಕೊಡ್ತಾಳೆ. ಹಾಗೆ ಸುನಂದನು ಕೂಡ ಮನೇಲಿ ಒಂದಿಷ್ಟು ಪಂಚಲೋಹದ ಐಟಮ್ ಅನ್ನೆಲ್ಲ ಇದೆ, ಅದನ್ನು ಕೂಡ ಬಳಸ್ಕೋದಲ್ವಾ, ಹಾಗಾಗಿ ಅದನ್ನು ತಗೊಂಡೋಗಿ ಅಂತ ಸುನಂದ ಹೇಳಿದ ತಕ್ಷಣ ಸರಿ ಆಯ್ತು ಅದನ್ನು ತಗೊಂಡೋಗ್ತೀವಿ ಅಂತ ಹೇಳ್ಕೊಂಡು ಪೂಜೆ ಮತ್ತೆ ಸುಂದ್ರಿ ಅಲ್ಲಿಂದ ಹೊರಟೋಗ್ತಾರೆ. ಇನ್ನ ಒಂದ್ ಕಡೆ ತಾಂಡವ್ ಮಾತ್ರ ತುಂಬಾನೇ ಶಾಕ್ ಇಂದ, ಸರ್ ನೀವು ರಿಯಲಿ ನನ್ನ ಅಪ್ರಿಶಿಯೇಟ್ ಮಾಡ್ತಿದ್ದೀರಾ, ನಾನು ಈ ಪ್ರಾಜೆಕ್ಟ್ ಅನ್ನ ರೆಪ್ರೆಸೆಂಟ್ ಮಾಡ್ದವಾಗಿನಿಂದ ಎಲ್ಲರೂ ನನ್ನನ್ನ ಅಪ್ರಿಶಿಯೇಟ್ ಮಾಡೋದಕ್ಕಿಂತ ಗೇಲಿ ಮಾಡಿದವರೇ ಜಾಸ್ತಿ ಆಗಿದೆ ಅಂತ ತಾಂಡವ್ ಹೇಳ್ತಿರ್ಬೇಕಾದ್ರೆ, ಇಲ್ಲ ಮಿಸ್ಟರ್, ನಾನು ತುಂಬಾನೇ ನಿಮ್ಮನ್ನ ಅಪ್ರಿಶಿಯೇಟ್ ಮಾಡ್ತಾ ಇದ್ದೀನಿ, really you are very very good talented man, after a long time ನಾನು ಇಂಥ ಒಂದು ಟ್ಯಾಲೆಂಟೆಡ್ ಪರ್ಸನ್ ನನ್ನ ಮೀಟ್ ಮಾಡ್ತಾ ಇದ್ದೀನಿ, ರಿಯಲಿ ತುಂಬಾನೇ ಚೆನ್ನಾಗಿದೆ ನಿಮ್ ಪ್ರೆಸೆಂಟೇಶನ್, ಹಾಗಾಗಿ ನಾನು ಇದನ್ನ ಕನ್ಸಿಡರ್ ಮಾಡ್ತೀನಿ, ಇದನ್ನ ನಾನು ತಗೊಳ್ತೀನಿ ಅಂತ ಆದಿ ಹೇಳಿದ ತಕ್ಷಣ ಈ ಕಡೆ ತಾಂಡವ್ಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ, ಹಾಗೆ ಖುಷಿನೂ ಕೂಡ ಆಗ್ತಾ ಇರುತ್ತೆ. ಏನ್ ಸರ್ ನೀವು ಹೇಳ್ತಿರೋದು, ರಿಯಲಿ ನಾನು ಈ ಪ್ರಾಜೆಕ್ಟ್ ಅನ್ನ ನೀವು ಅದನ್ನ ತಗೊಂತಾ ಇದ್ದೀರಾ ಅಂತ ಆಗ ತಾಂಡವ್ ಹೇಳ್ತಿರ್ಬೇಕಾದ್ರೆ, ಹೌದು ಮಿಸ್ಟರ್ ತಾಂಡವ್, ಯಾಕೆ ನಿಮ್ಗೆ ಅಷ್ಟೊಂದು ಅನುಮಾನ, ನಾನೇ ಇದನ್ನ ತಗೊಂತಾ ಇದ್ದೀನಿ, ಹಾಗಾಗಿ ನಮ್ಮಲ್ಲಿರುವ ರಿಯಲ್ ಟ್ಯಾಲೆಂಟ್ ಗಳಿಗೆ ನಾವು ಸಪೋರ್ಟ್ ಮಾಡ್ಬೇಕಲ್ವಾ ಅಂತ ಆದಿ ಹೇಳ್ತಾ ಇರ್ಬೇಕಾದ್ರೆ, ನೋಡಿ ನೀವು ರೆಪ್ರೆಸೆಂಟ್ ಮಾಡಿದ್ದೀರಲ್ಲ ಆ ಲಾಸ್ಟ್ ಸ್ಲೈಡ್ ನಂಗೆ ಸ್ವಲ್ಪ ಅರ್ಥ ಆಗಿಲ್ಲ, please if you don't mind ನನ್ಗೆ ಇದನ್ನ ಇನ್ನೂ ಒಂದ್ಸರಿ ಎಕ್ಸ್ಪ್ಲೈನ್ ಮಾಡ್ಬೋದಾ ಅಂತ ಆದಿ ಕೇಳಿದ ತಕ್ಷಣ, why not sir, of course ನಾನು ಅದನ್ನ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಾಸ್ಟ್ ಪಾರ್ಟ್ ಅನ್ನ ಮತ್ತೆ ತಾಂಡವ ಎಕ್ಸ್ಪ್ಲೈನ್ ಮಾಡ್ಬಿಡ್ತಾನೆ. ಆಗ ಅಲ್ಲಿ ಕೂತ್ಕೊಂಡಿದ್ದವರಲ್ಲ, ಮಿಸ್ಟರ್ ಆದಿ ಅವರೇ ನಿಮ್ಗೆ ಗೊತ್ತಲ್ವಾ ಇದು ಎಷ್ಟು ದೊಡ್ಡ ಪ್ರಾಜೆಕ್ಟ್ ಅಂತ, ಇದಕ್ಕೆ ನಾವು ತುಂಬಾನೇ ಇನ್ವೆಸ್ಟ್ ಮಾಡ್ಬೇಕಾಗುತ್ತೆ, ಇದಕ್ಕೆ ನೀವು ರೆಡಿ ಇದ್ದೀರಾ ಅಂತ ಆಗ ಆ ವ್ಯಕ್ತಿಗಳು ಕೇಳ್ತಾ ಇರ್ಬೇಕಾದ್ರೆ, ಇಲ್ಲಿ ನೋಡಿ ಒಂದ್ ವೇಳೆ ಇದ್ರದ್ದು ಏನಾದ್ರೂ ಪ್ರಾಫಿಟ್ ಬಂದಿದ್ರೆ ನಮ್ಗೆ ಡಬಲ್ ಬಂದ್ಬಿಡುತ್ತೆ, ಹಾಗಾಗಿ ನಾವ್ ಯಾವ್ದನ್ನು ಕೂಡ ಪಾಸಿಟಿವ್ ಆಗಿನೇ ಥಿಂಕ್ ಮಾಡ್ಬೇಕಲ್ವಾ ಅಂತ ಆಗ ಆದಿ ಹೇಳ್ತಿರ್ಬೇಕಾದ್ರೆ ಸರಿ ಆಯ್ತು ನಿಮ್ಮಿಷ್ಟ ಅಂತ ಹೇಳ್ಕೊಂಡು ಅಲ್ಲಿ ಕೂತ್ಕೊಂಡಿದ್ದವರೆಲ್ಲ ಮಾತಾಡ್ತಾ ಇರ್ತಾರೆ. ಆಗ ಆದಿ ಮಾತ್ರ ಮಿಸ್ಟರ್ ನಿಮ್ದು ಗುಡ್ ನೇಮ್ ಏನು ಅಂತ ಆದಿ ತಾಂಡವ್ನ ಕೇಳ್ತಾ ಇರ್ಬೇಕಾದ್ರೆ, ಸರ್ ನನ್ನ ಹೆಸರು ತಾಂಡವ್ ಸೂರ್ಯವಂಶಿ ಅಂತ ಆಗ ತಾಂಡವ್ ಹೇಳ್ತಾನೆ, if you don't mind ನಾನು ನಿಮ್ಮಲ್ಲಿರೋ ಆ ಪ್ರಾಜೆಕ್ಟ್ ಫೈಲ್ಸ್ ಅನ್ನೆಲ್ಲ ನನಗೆ ಕೊಟ್ರೆ ನಾನು ಅದನ್ನ ಒಂದ್ಸರಿ ಡೀಪ್ ಆಗಿ ಸ್ಟಡಿ ಮಾಡ್ಬೇಕು ಅಂತ ಆದಿ ಕೇಳಿದ ತಕ್ಷಣ ಆಗ ತಾಂಡವ್ ಮಾತ್ರ ತುಂಬಾನೇ ಖುಷಿ ಆಗ್ಬಿಟ್ಟು why not sir ಕೊಡ್ತೀನಿ, ಗ್ಯಾರಂಟಿ ಆಗಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತನ್ನಲ್ಲಿರೋ ಎಲ್ಲಾ ಫೈಲ್ಸ್ ಕೂಡ ಆದಿಗೆ ಕೊಟ್ಬಿಡ್ತಾನೆ. ಆಗ ತಾಂಡವ್ನು ಕೂಡ ಆದಿ ಹತ್ರ ಸರ್ ನಿಮ್ ಗುಡ್ ನೇಮ್ ಏನು ಅಂತ ಕೇಳ್ಬೋದು ಅಂತ ಕೇಳಿದ ತಕ್ಷಣ ನನ್ನ ಹೆಸರು ಆದಿ, ಆದೀಶ್ವರ್ ಕಾಮತ್ ಅಂತ, ಸಿ you soon, ಮತ್ತೆ ಭೇಟಿ ಆಗೋಣ ಅಂತ ಹೇಳ್ಬಿಟ್ಟು ಆ ಫೈಲ್ಸ್ ಅನ್ನೆಲ್ಲ ತಗೊಂಡು ಆದಿ ಅಲ್ಲಿಂದ ಹೊರಟೋಗ್ತಾನೆ. ಇನ್ನ ಒಂದ್ ಕಡೆ ಸುಂದ್ರಿ ಮತ್ತೆ ಪೂಜಾ ಆಟೋದಲ್ಲಿ ಬರ್ತಾ ಇರ್ಬೇಕಾದ್ರೆ ಆಗ ಕಿಶನ್ ಕಾಲ್ ಮಾಡ್ಬಿಡ್ತಾನೆ. ಆಗ ಏನ್ ಪೂಜಾ ಏನ್ ಮಾಡ್ತಿದ್ಯಾ ಅಂತ ಕಿಶನ್ ಕೇಳಿದ ತಕ್ಷಣ, ನೋಡ್ ಕಿಶನ್ ನಾನಿವಾಗ ನಿನ್ನ ಹತ್ರ ಫೋನ್ ಮಾಡೋ ಮೂಡಲ್ಲಿಲ್ಲ ಅಂತ ಆಗ ಪೂಜಾ ಹೇಳಿದ ತಕ್ಷಣ, ಯಾಕ್ ಪೂಜಾ ಏನಾಗಿದೆ ಅಂತ ಆಗ ಕಿಶನ್ ಕೇಳ್ಬಿಡ್ತಾನೆ. ನಮ್ಮ ಮನೆಗೆ ನಿಮ್ಮ ಅತ್ತೆ ಮತ್ತೆ ಆ ಕನ್ನಿಕ ಬಂದಿದ್ರು, ಬಂದು ಏನಂತ ಮಾಡಿದಾರೆ ಗೊತ್ತಾ, ಅದು ತುಲಾಭಾರ ಸೇವೆ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ, ಅದು ಚಿನ್ನ ಬೆಳ್ಳಿ ಅಥವಾ ಪಂಚದ ಲೋಹದಲ್ಲೇನೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಅಂತ ಅವರಿಬ್ರು ಮನೆಗ್ ಬಂದು ಮಾತಾಡಿರೋದ್ನೆಲ್ಲ ಆಗ ಕಿಶನ್ ಹತ್ರ ಹೇಳಿದ ತಕ್ಷಣ ಆಗ ಕಿಶನ್ ಅಂತೂ ತುಂಬಾನೇ ಶಾಕ್ ಆಗ್ಬಿಟ್ಟು, ಏನೋ ಅತ್ತೆ ಮತ್ತೆ ಕನ್ನಿಕ ಬಂದ್ಬಿಟ್ಟು ಈ ತರ ಹೇಳಿದಾರ, ಅವ್ರಿಗೇನಾದ್ರೂ ಬುದ್ಧಿಗಿದ್ದಿ ಇದೆಯಾ, ಅವ್ರು ಯಾಕೆ ಈ ತರ ಮಾಡ್ತಾರೋ ಏನೋ, ಅದಕ್ಕೆ ನಿಮ್ ಭಾಗ್ಯಕ್ಕ ಏನ್ ಹೇಳಿದ್ರು ಅಂತ ಆಗ ಕಿಶನ್ ಹೇಳ್ತಿರ್ಬೇಕಾದ್ರೆ ಕೇಳ್ತಾ ಇರ್ಬೇಕಾದ್ರೆ, ನಿಮ್ಗೇನೆ ಗೊತ್ತಲ್ವಾ ಕಿಶನ್ ನಮ್ ಭಾಗ್ಯಕ್ಕ ಏನು ಅಂತ, ನಮ್ಮಿಬ್ರಿಗೆ ಒಳ್ಳೇದಾಗುತ್ತೆ ಅಂತಂದ್ರೆ ಪಾಪ ಅವಳು ಎಷ್ಟು ಕಷ್ಟ ಬೇರೆ ತಗೊಳಕ್ಕೂ ಕೂಡ ರೆಡಿ ಆಗಿದ್ದಾಳೆ, ಹಾಗಾಗಿ ಅವಳು ಇದನ್ನೆಲ್ಲ ಮಾಡಕ್ಕಂತ ಒಪ್ಕೊಂಡ್ ಬಿಟ್ಟಿದ್ದಾಳೆ, ಪಾಪ ಅವಳು ಈ ತರ ಕಷ್ಟ ಪಡೋದನ್ನ ನನ್ನ ಹತ್ರ ನೋಡಕ್ಕೇನೆ ಆಗ್ತಾ ಇಲ್ಲ ಕಿಶನ್, ನಂಗಂತೂ ತುಂಬಾನೇ ಬೇಜಾರಾಗ್ತಿದೆ ಅಂತ ಆಗ ಪೂಜಾ ಹೇಳ್ತಿರ್ಬೇಕಾದ್ರೆ, ಏನು ನಿಮ್ಮ ಮನೇಲಿ ಅದಕ್ಕೆ ಒಪ್ಕೊಂಡ್ ಬಿಟ್ಟಿದ್ದೀರಾ, ಇಲ್ಲ ಖಂಡಿತವಾಗಿ ನಾನು ಇದನ್ನ ಯಾವುದೇ ಕಾರಣಕ್ಕೂ ನಡೆಯಕ್ಕೆ ಬಿಡಲ್ಲ, ನಾನು ಇವಾಗ್ಲೇನೆ ನಾನು ಇದನ್ನ ಮನೆಯವ್ರ ಹತ್ರ ಮಾತಾಡ್ಬಿಡ್ತೀನಿ ಅಂತ ಕಾಲನ್ನ ಕಟ್ ಮಾಡಿ ಕಿಶನ್ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಪೂಜಾ ಮತ್ತೆ ಸುಂದ್ರಿ ಒಂದ್ ಅಂಗಡಿ ಮುಂದೆ ಆಟೋದಿಂದ ಬಂದ್ಬಿಟ್ಟು ಇಳಿತಾರೆ. ಈ ಕಡೆ ಸುಂದ್ರಿ ಮಾತ್ರ ಸಪ್ಪಗಿರೋದನ್ನ ನೋಡ್ಕೊಂಡು, ನೋಡ್ ಪೂಜಾ ದೇವಿ ನಾನ್ ಹೇಳಿಲ್ವಾ ನೀನು ಈ ಸಪ್ಪೆಯಲ್ಲಿ ಇರ್ಬೇಡ ಅಂತ, ನೋಡು ನಾನ್ ಏನಾದ್ರೂ ಒಂದ್ ಮಾಡೇ ಮಾಡ್ತೀನಿ, ನೀನ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ ಅಂತ ಆಗ ಸುಂದ್ರಿ ಹೇಳ್ತಿರ್ಬೇಕಾದ್ರೆ, ಏನು ನೀನ್ ಏನ್ ಮಾಡ್ತೀಯ ಹಾಗಾದ್ರೆ ಅಂತ ಆಗ ಸುಂದ್ರಿ ಪೂಜಾ ಕೇಳ್ತಾಳೆ, ನೋಡ್ ಪೂಜಾ ದೇವಿ ನಾವಿವಾಗ ಚಿನ್ನದಲ್ಲೇನೆ ತುಲಾಭಾರ ಮಾಡ್ಬೇಕು, ಬೆಳ್ಳಿಯಲ್ಲೇ ಮಾಡ್ಬೇಕು, ಪಂಚಲೋಹದಲ್ಲೇ ಮಾಡ್ಬೇಕು ಅಂತ ಯಾವ ದೇವ್ರನ್ನು ಬಂದ್ಬಿಟ್ಟು ಹೇಳಲ್ಲ, ಅದು ಅಲ್ಲದೆ ದೇವ್ರನ್ನೇ ಇಳಿದ್ಬಿಟ್ಟು ಅದನ್ನೆಲ್ಲ ನೋಡಲ್ಲ ಇವ್ರು ಯಾವ್ದ್ರಲ್ಲಿ ಮಾಡ್ತಿದಾರಂತ, ನಾವು ಮಾಡುವ ಪೂಜೆಯಲ್ಲಿ ನಮ್ಗೆ ಭಕ್ತಿನೇ ಇಂಪಾರ್ಟೆಂಟು ಅಂತ ಸುಂದ್ರಿ ಹೇಳ್ತಿರ್ಬೇಕಾದ್ರೆ, ಅಂದ್ರೆ ನಿನ್ ಮಾತಿನ ಅರ್ಥ ಏನು, ನೀನ್ ಇವಾಗ ಏನ್ ಮಾಡಕ್ ಹೊರಟಿದ್ಯಾ ಸುಂದ್ರಿ ಅಂತ ಆಗ ಪೂಜೆ ಕೇಳ್ತಿರ್ಬೇಕಾದ್ರೆ, ನೋಡ್ ಪೂಜಾ ದೇವಿ ಅದಕ್ಕೂ ಕೂಡ ನನ್ನ ಹತ್ರ ಒಂದು ಐಡಿಯಾ ಇದೆ ಅಂತ ಆಗ ಸುಂದ್ರಿ ಹೇಳಿದ ತಕ್ಷಣ, ಫಸ್ಟ್ ಐಡಿಯಾ ಹೇಳು, ಅದಾಮೇಲೆ ಪಾಸೋ ಫೇಲು ಅಂತ ನಾನ್ ಹೇಳ್ತೀನಿ ಅಂತ ಆಗ ಪೂಜಾ ಕೇಳ್ತಾಳೆ. ನೋಡ್ ಪೂಜಾ ದೇವಿ ನಿಮ್ ಮನೇಲಿ ಒಂದಷ್ಟು ಹಳೆ ಪಾತ್ರೆ ಎಲ್ಲ ಇದೆ ಅಂತ ಹೇಳಿದಾರಲ್ವಾ, ನೋಡು ಅದನ್ನೆಲ್ಲ ತಗೊಬಂದು ಪಂಚಲೋಹದ್ದು ನಾವು ಪೇಂಟ್ ಹೊಡ್ಸ್ಬಿಡೋದು, ಆಗ ಭಾಗ್ಯನಿಗೂ ಕೂಡ ಸುಮಾರಷ್ಟು ದುಡ್ಡು ಮಿಕ್ಕುತ್ತೆ, ಹೇಗೆ ನನ್ನ ಐಡಿಯಾ ಅಂತ ಆಗ ಸುಂದ್ರಿ ಹೇಳ್ತಿರ್ಬೇಕಾದ್ರೆ, ಒಂದ್ ವೇಳೆ ಆ ಮನೆಯವ್ರಿಗೆ ಏನಾದ್ರೂ ಗೊತ್ತಾದ್ರೆ ಅಂತ ಪೂಜಾ ಕೇಳ್ತಿರ್ಬೇಕಾದ್ರೆ, ಹೆಂಗೆ ಗೊತ್ತಾಗುತ್ತೆ, ನಾವು ಪೇಂಟ್ ಹೊಡ್ಸಿದೀವಲ್ವಾ, ನೋಡು ಏನೂ ಆಗಲ್ಲ, ನಾನ್ ಮಾಡಿರೋ ಈ ಪ್ಲಾನ್ ಇದೆಯಲ್ವಾ ಚೆನ್ನಾಗಿನೇ ವರ್ಕುನು ಆಗುತ್ತೆ, ಹರಕೆನೂ ಕೂಡ ತೀರ್ದಾಗ ಆಗುತ್ತೆ, ಹಾಗೆ ಭಾಗ್ಯನಿಗೆ ದುಡ್ಡು ಕೂಡ ಮಿಕ್ದಾಗ ಆಗುತ್ತೆ ಪೂಜಾ ದೇವಿ ಅಂತ ಸುಂದ್ರಿ ಹೇಳ್ತಾ ಇರ್ತಾಳೆ.
ಇನ್ನ ಒಂದ್ ಕಡೆ ಕಿಶನ್ ಬಂದ್ಕೊಂಡು ಮೀನಾಕ್ಷಿ ಮತ್ತೆ ಕನ್ನಿಕನ್ ಹತ್ರ ಬರ್ತಾನೆ. ಅಲ್ಲ, ನಿಮ್ಮಿಬ್ರಿಗೆ ಏನಾಗಿದೆ? ಹೋಗಿ ಹೋಗಿ ತುಲಾಭಾರ ಮಾಡ್ಸಕ್ಕಂತ ಹೇಳ್ಬಿಟ್ಟು ಬಂದಿದ್ದೀರಲ್ಲ, ಯಾಕೆ ಇವಾಗ ಅದ್ರ ಅವಶ್ಯಕತೆ ಏನಿತ್ತು? ಪಾಪ ಅವರಿಗೆ ಎಷ್ಟು ಖರ್ಚಾಗುತ್ತಂತ ನಿಮ್ಗೇನಾದ್ರೂ ಗೊತ್ತಾ ಅಂತ ಆಗ ಕಿಶನ್ ಮೀನಾಕ್ಷಿ ಹತ್ರ ಕೇಳ್ತಿರ್ಬೇಕಾದ್ರೆ, ಅಲ್ಲ ಕಿಶನ್, ತುಲಾಭಾರನ ಚಿನ್ನದಲ್ಲೋ ಬೆಳ್ಳಿಯಲ್ಲೋ ಮಾಡ್ಬೇಕಿತ್ತು, ಆದ್ರೆ ಪಾಪ ಅವ್ರಿಗೆ ಆಗಲ್ಲ ಅಂತ ನಾನು ಪಂಚಲೋಹದಲ್ಲಿ ಮಾಡ್ಸಕ್ಕೆ ಹೇಳಿದೀನಿ ಅಷ್ಟೇ ಕಿಶನ್ ಅಂತ ಮೀನಾಕ್ಷಿ ಹೇಳ್ತಿರ್ಬೇಕಾದ್ರೆ, ಅಲ್ಲತೆ ಅದಕ್ಕೂ ಕೂಡ ತುಂಬಾನೇ ಖರ್ಚಾಗುತ್ತಲ್ವಾ ಅಂತ ಕಿಶನ್ ಕೇಳ್ತಿರ್ಬೇಕಾದ್ರೆ, ಇಷ್ಟು ಖರ್ಚು ಮಾಡಕ್ಕೆ ಯೋಗ್ಯತೆ ಇಲ್ಲ ಅಂತಂದ್ರೆ ಅವರಿಗೆ ಮದುವೆ ಯಾಕೆ ಮಾಡಿಸ್ಬೇಕು ಅಂತ ಆಗ ಕನ್ನಿಕಾ ಕೇಳ್ಬಿಡ್ತಾಳೆ.
Fed up with your bills? Ciao, ciao. No worries. Milk Basket is here now.
Periods में लीकेज का डर हो या स्किन इरिटेशन, कंफर्टेबल होने की एक्टिंग करनी पड़ती है ना। अब एक्टिंग बंद।
ಆಗ ಕಿಶನ್ ಮಾತ್ರ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಗಡೆ ಹೊರಟು ಬರ್ತಾನೆ. ಇನ್ನ ಒಂದ್ ಕಡೆ ಭಾಗ್ಯ ಮತ್ತೆ ಸುನಂದ ಕೂತ್ಕೊಂಡು ಮದ್ವೆಗೆ ಏನೇನ್ ಬೇಕು ಅಂತ ಎಲ್ಲ ಲೀಸ್ಟ್ ಅನ್ ಮಾಡ್ಕೊಂತ ಇರ್ತಾರೆ. ಆಗ ಭಾಗ್ಯನ್ ಫೋನಿಗೆ ಕಿಶನ್ ಫೋನ್ ಮಾಡ್ಬಿಡ್ತಾನೆ. ಭಾಗ್ಯ, ಯಾರ್ದು ಫೋನ್ ಬರ್ತಾ ಇದೆ, ಯಾರ್ದು ನೋಡು ಅಂತ ಸುನಂದ ಕೇಳಿದ ತಕ್ಷಣ, ಅಮ್ಮ ಕಿಶನ್ ಫೋನ್ ಮಾಡ್ತಾ ಇದ್ದಾರೆ ಅಂತ ಭಾಗ್ಯ ಹೇಳ್ತಾರೆ. ಸರಿ, ಅದೇನು ಅಂತ ನೋಡು, ಫೋನ್ ಅನ್ನ ಎತ್ತು ಅಂತ ಆಗ ಸುನಂದ ಹೇಳಿದ ತಕ್ಷಣ ಭಾಗ್ಯ ಫೋನ್ ಅನ್ನ ರಿಸೀವ್ ಮಾಡ್ಬಿಟ್ಟು ಹಾಗೆ ಲೌಡ್ ಸ್ಪೀಕರ್ ಹಾಕ್ತಾಳೆ. ಭಾಗ್ಯ ಅವರೇ, ನೀವ್ ಇದಕ್ಕೆ ಯಾಕೆ ಒಪ್ಕೊಂಡ್ರಿ? ನನ್ಗೆ ಎಲ್ಲದನ್ನು ಕೂಡ ಗೊತ್ತಾಗಿದೆ, ಈ ತುಲಾಭಾರ ಏನನ್ನು ಬೇಡ, ಇವಾಗ ನೀವು ಮದ್ವೆ ಬಗ್ಗೆ ಮಾತ್ರ ಕಾನ್ಸಂಟ್ರೇಷನ್ ಮಾಡಿ ಅಂತ ಆಗ ಕಿಶನ್ ಹೇಳ್ತಿರ್ಬೇಕಾದ್ರೆ, ಆಗ ಕಿಶನ್ ಕೈಲಿರೋ ಫೋನ್ ಅನ್ನ ಕಿತ್ಕೊಂಡು ಅಲ್ಲಿಗೆ ಮೀನಾಕ್ಷಿ ಬಂದ್ಕೊಂಡು ಮಾತಾಡ್ಬಿಡ್ತಾರೆ. ಹೌದು ಭಾಗ್ಯ, ನಿನ್ಗೆ ಕಷ್ಟ ಆಗ್ತಾ ಇದ್ಯಾ? ಕಷ್ಟ ಆಗೋದಾದ್ರೆ ಹಾಗಾದ್ರೆ ಹೇಳ್ಬಿಡು, ಇವಾಗ ಹುಡುಗಿ ಮನೆಯವ್ರ ಬದಲು ನಾವೇನೆ ಮಾಡ್ಬಿಡ್ತೀವಿ, ಆದ್ರೆ ಮುಂದೊಂದಿನ ಇದ್ರದಿಂದ ಏನಾದ್ರೂ ಪ್ರಾಬ್ಲಮ್ ಆದ್ರೆ ನಾನ್ ಮಾತ್ರ ಇದಕ್ಕೆ ಜವಾಬ್ದಾರಿ ಅಲ್ಲ ಭಾಗ್ಯ ಅಂತ ಆಗ ಮೀನಾಕ್ಷಿ ಹೇಳ್ತಿರ್ಬೇಕಾದ್ರೆ, ಆಗ ಫೋನನ್ನ ಕಿತ್ಕೊಂಡು ಈ ಕಡೆ ಸುನಂದ ಮಾತ್ರ, ಇಲ್ಲ ಇಲ್ಲ, ಕಷ್ಟ ಆಗುತ್ತಂತ ನಿಮ್ಗೆ ಯಾರು ಹೇಳಿರೋದು? ನೋಡಿ ಅಳಿ ಅಂದ್ರೆ ಏನನ್ನು ಕೂಡ ಕಷ್ಟ ಇಲ್ಲ, ನಾವು ಆಲ್ರೆಡಿ ಇದಕ್ಕೆಲ್ಲ ಸಿದ್ಧತೆನೂ ಕೂಡ ಮಾಡ್ಕೊಂಡ್ ಬಿಟ್ಟಿದೀವಿ, ನಾಳೆ ನೀವು ಡೈರೆಕ್ಟ್ ಆಗಿ ಆ ಪೂಜೆ ನಡೆಯೋ ಟೈಮಿಗೆ ಬಂದ್ರೆ ಸಾಕು, ನಾನು ಫೋನ್ ಇಡ್ತೀನಿ ಅಂತ ಹೇಳ್ಬಿಟ್ಟು ಸುನಂದ ಫೋನ್ ಅನ್ನ ಕಟ್ ಮಾಡ್ಬಿಡ್ತಾರೆ. ಈ ಕಡೆ ಕನ್ನಿಕಾ ಮಾತ್ರ ಕೋಪ ಮಾಡ್ಕೊಂಡು, ಅಲ್ಲ ಕಿಶನ್, ನಿನ್ಗೆ ಅವ್ರಿಗೆ ಇವಾಗ ಫೋನ್ ಮಾಡಕ್ಕೆ ಯಾರು ಹೇಳಿರೋದು? ಅಪ್ಪನೇ ಹೇಳಿಲ್ವಾ ಮದುವೆ ಜವಾಬ್ದಾರಿ ಎಲ್ಲದನ್ನು ಕೂಡ ಅತ್ತೆಗೆ ಕೊಟ್ಬಿಟ್ಟಿರೋದು ಅಂತ? ಅತ್ತೆ ಹೇಳ್ದಾಗೆ ಸುಮ್ನೆ ನೀನು ಕೇಳ್ಬೇಕು ಅಷ್ಟೇ ಅಂತ ಕನ್ನಿಕಾ ಹೇಳ್ತಿರ್ಬೇಕಾದ್ರೆ, ಅಲ್ಲ ನಿಮ್ಮಿಬ್ರಿಗೆ ಯಾಕೆ ಅರ್ಥನೂ ಆಗ್ತಾ ಇಲ್ಲ, ಅವ್ರಿಬ್ರಿಗೆ ಇದೆಲ್ಲ ಮಾಡ್ಸಕ್ಕೆ ಅವ್ರ ಮನೆಯವರಿಗೆ ತುಂಬಾನೇ ಕಷ್ಟ ಆಗುತ್ತಂತ ಕಿಶನ್ ಹೇಳ್ತಾ ಇರ್ಬೇಕಾದ್ರೆ, ನೋಡು ಕಷ್ಟ ಆಗ್ದಿದ್ರೆ ಅವ್ರು ಏನಂತ ಅವರನ್ನೇ ನೋಡ್ಕೊಂತಾರೆ, ಒಂದ್ ವೇಳೆ ನೀನ್ ಇದಕ್ಕೇನೆ ಮತ್ತೆ ಎಲ್ಲದನ್ನು ಕೂಡ ಅಪೋಸ್ ಮಾಡದಿದ್ರೆ ನೋಡು ಈ ಮದ್ವೆನ ನಡೆಯಲ್ಲ, ಬನ್ನಿ ಅತ್ತೆ ಇವನ ಹತ್ರ ನಮ್ಗೇನ್ ಮಾತು ಅಂತ ಹೇಳ್ಕೊಂಡು ಮೀನಾಕ್ಷಿನ ಕರ್ಕೊಂಡು ಕನ್ನಿಕಾಲಿಂದ ಹೊರಟೋಗ್ತಾಳೆ. ಇನ್ನ ಒಂದ್ ಕಡೆ ಪೂಜಾ ಮತ್ತೆ ಸುಂದ್ರಿ ಒಂದ್ ಅಂಗಡಿಗೆ ಬಂದ್ಬಿಡ್ತಾರೆ. ಆಗ ಅಣ್ಣ ಬಾಸು ನೀವ್ ಹೇಗಿದ್ದೀರಾ ಬಾಸು ಅಂತ ಆಗ ಸುಂದ್ರಿ ಕೇಳಿದ ತಕ್ಷಣ, ಓ ಸುಂದ್ರಿ ಎಷ್ಟೋ ದಿನ ಆದ್ಮೇಲೆ ಬಂದಿದ್ಯಾ, ನಾನಂತೂ ತುಂಬಾನೇ ಚೆನ್ನಾಗಿದ್ದೀನಿ ಅಂತ ವ್ಯಕ್ತಿ ಕೇಳಿದ ತಕ್ಷಣ, ಬಾಸು ನಿಮ್ಮಿಂದ ನನ್ಗೆ ಒಂದೇ ಒಂದ್ ಸಹಾಯ ಆಗ್ಬೇಕು, ಮಾಡ್ತೀರಾ ಬಾಸು ಅಂತ ಆಗ ಸುಂದ್ರಿ ಕೇಳ್ತಿರ್ಬೇಕಾದ್ರೆ, ಅದಕ್ಕೆ ಏನಂತೆ ಫಸ್ಟ್ ಹೇಳು ಅದೇನು ಅಂತ ಆಗ ವ್ಯಕ್ತಿ ಕೇಳಿದ ತಕ್ಷಣ, ಏನಿಲ್ಲ ಬಾಸು, ನಮ್ಮನೇಲಿ ಒಂದಿಷ್ಟು ಹಳೆ ತಾಮ್ರದ ಪಾತ್ರೆ ಎಲ್ಲ ಇದೆ, ಅದನ್ನೆಲ್ಲ ನಾನ್ ತಗೋ ಬಂದ್ ಕೊಡ್ತೀನಿ, ನೀವು ನನ್ಗೆ ನಾಳೆ ಬೆಳಿಗ್ಗೆನೆ ಅದಕ್ಕೆಲ್ಲ ಪಂಚಲೋಹದ್ದು ಪೇಂಟ್ ಹಾಕೊಡ್ಬೇಕು, ಪೇಂಟ್ ಹಾಕಿರೋದು ಹೆಂಗಿದೆ ಅಂತಂದ್ರೆ ಒರಿಜಿನಲ್ ಇದು ತಲೆ ಮೇಲೆ ಹೊಡೆದಾಗಿರ್ಬೇಕು, ಯಾರಿಗೂ ಕೂಡ ಅನುಮಾನನೇ ಬರ್ಬಾರ್ದು ಬಾಸು, ಆ ತರ ಪೇಂಟ್ ಮಾಡ್ಬೇಕು, ಮಾಡ್ಕೊಡಕ್ ಆಗುತ್ತಾ ಬಾಸು ಅಂತ ಸುಂದ್ರಿ ಕೇಳ್ತಿರ್ಬೇಕಾದ್ರೆ, ಅಷ್ಟೇ ತಾನೇ, ನೀ ತಗೋಬಂದ್ ಕೊಡು, ನಾನ್ ನಾಳೆ ಬೆಳಿಗ್ಗೆನೆ ಎಲ್ಲದನ್ನು ಕೂಡ ಅರೇಂಜ್ ಮಾಡ್ಕೊಡ್ತೀನಿ ಅಂತ ಆಗ ಆ ವ್ಯಕ್ತಿ ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ಪೂಜಾಗ್ ಮಾತ್ರ ತುಂಬಾನೇ ಟೆನ್ಷನ್ ಆಗ್ಬಿಟ್ಟು, ಅಲ್ಲ ಸುಂದ್ರಿ, ಮತ್ತೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಆಮೇಲೆ ಭಾಗ್ಯಕ್ಕೆ ಇದ್ರದಿಂದ ಕಷ್ಟ ಪಡ್ಬೇಕಾಗುತ್ತೆ ಅಂತ ಪೂಜಾ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಪೂಜಾ ದೇವಿ ನೋಡು, ಅಂತದ್ದೇನು ಕೂಡ ಆಗಲ್ಲ, ನೀನೇನೆ ಹೇಳ್ದಿಯಲ್ಲ ಆ ಕುನ್ನಿಕ ಮತ್ತೆ ಮೀನಾಕ್ಷಿ ಮದ್ವೆ ನಿಲ್ಸಕ್ಕಲ್ಲನೇ ಈ ತರ ಎಲ್ಲ ಪ್ಲಾನ್ ಮಾಡ್ತಿರೋದು ಅಂತ. ಅವ್ರು ಮದ್ವೆ ನಿಲ್ಸಕ್ಕಂತ ಈ ತರ ಪ್ಲಾನ್ ಮಾಡ್ತಾ ಇದ್ದಿದ್ರೆ ನಾವು ಪಾಪ ಭಾಗ್ಯನ ಈ ತರ ಕಷ್ಟದಲ್ಲಿ ಇರೋದು ಪರಿಸ್ಥಿತಿನ ನೋಡ್ಕೊಂಡು ನಾವು ಹೆಂಗೆ ಸುಮ್ನೆ ಇರೋಕ್ಕಾಗುತ್ತೆ? ನೋಡ್ ಪೂಜಾ ದೇವಿ, ಏನನ್ನು ಕೂಡ ಆಗಲ್ಲ. ಆ ದೇವ್ರು ಯಾವತ್ತೂ ಕೂಡ ನಮ್ಗೆ ಆ ತರ ಹರಕೆ ಮಾಡಿ ಈ ತರ ಹರಕೆ ಮಾಡಿ ಅಂತ ಡಿಮ್ಯಾಂಡ್ ಮಾಡಲ್ಲ. ನಾವೇನೆ ದೇವ್ರಿಗೆ ಲಂಚವನ್ನ ಕೊಡೋದು ಅಷ್ಟೇ. ನೋಡು, ನೀನ್ ಒಂದ್ ಕೆಲ್ಸ ಮಾಡು, ನನಗೆ ಇದನ್ನ ಬಿಟ್ಬಿಟ್ಟು ಬೇರೆ ಆಪ್ಷನ್ ಇಲ್ಲ ಪೂಜಾದೇವಿ, ನಿಮ್ಮಲ್ಲಿ ಒಬ್ರಾಗಿ ಹೇಳ್ತಾ ಇದ್ದೀನಿ, ನನ್ಗೆ ಬಾಗಿನ ಕಷ್ಟ ನೋಡಕ್ ಆಗಲ್ಲ, ಹಾಗಾಗಿನೇ ಏನೂ ಆಗಲ್ಲ, ಈ ಐಡಿಯಾಕ್ಕೆ ನೀನು ಒಪ್ಕೋ ಪೂಜಾದೇವಿ ಅಂತ ಸುಂದ್ರಿ ಹೇಳ್ತಿರ್ಬೇಕಾದ್ರೆ ಸರಿ ಆಯ್ತು ಅಂತ ಆಗ ಪೂಜಾ ಒಪ್ಕೊಂಡಿದ ತಕ್ಷಣ ಮತ್ ಯಾಕೆ ಪೂಜಾದೇವಿ ಟೆನ್ಷನ್ ಮಾಡ್ಕೊಂಡಿದ್ದೀಯಾ, ಜಮಾಯಿಸು ನೋಡು, ಆ ಕನ್ನಿಕಾ ಮತ್ತೆ ಆ ಮೀನಾಕ್ಷಿಗೆ ನಾವು ಇದೇ ತರನೇ ಮೋಸ ಮಾಡ್ಬೇಕು, ಇದನ್ನ ಬಿಟ್ಬಿಟ್ಟು ನಮ್ಗೆ ಬೇರೆ ದಾರಿನೇ ಇಲ್ಲ ಪೂಜಾದೇವಿ ಅಂತ ಸುಂದ್ರಿ ಪೂಜಾನ ಕನ್ವಿನ್ಸ್ ಮಾಡಕ್ಕೆ ಟ್ರೈ ಮಾಡ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.